ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಗೆಳೆಯರೇ, Lifeline Kannada GK ಅಡ್ಡಾದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ರಾಧಿಕಾ. ನಮ್ಮ ಅಕ್ಕ ಮತ್ತೆ ಮಾವರ ಜೊತೆಗೆ ಇದ್ದೇನೆ. ನಮ್ಮ ತಂದೆ ಮತ್ತು ತಾಯಿ ಅಕ್ಕನ ಮದುವೆಯಾಗಿ ವರ್ಷ ಕಳೆಯುವಷ್ಟರಲ್ಲಿ ಅಪಘಾತ ಒಂದರಲ್ಲಿ ತೀರಿ ಹೋದ್ರು. ಹೀಗಾಗಿ ಅಕ್ಕ ಭಾವರ ಜೊತೆಗೆ ಇದ್ದೇನೆ. ನಂಗೆ ಅವರೇ ಆಸರೆ. ಇಲ್ಲಿ ಅಪಾರ್ಟ್ಮೆಂಟ್ ಒಂದರಲ್ಲಿ ಇದ್ದೇವೆ. ನಮ್ಮ ಮನೆಗೆ ಎರಡೇ ಕೋಣೆ. ಪಿಯುಸಿ ಇದ್ದಾಗ ರಜೆ ಇದ್ದಾಗ ಮಾತ್ರ ಮನೆಗೆ ಬರತ್ತಾ ಇದ್ದೆ. ಇವಾಗ ಅಂತೂ ಖಾಯಂ ಆಗಿ ಮನೆಯಲ್ಲಿ ಇರುತ್ತೇನೆ. ಅದಕ್ಕಾಗಿ ನಂಗೆ ಒಂದು ಸಪರೇಟ್ ರೂಮ್ ಕೊಟ್ಟಿದ್ದಾರೆ. ಸಮಯ ಇದ್ದಾಗ ಅಕ್ಕ ಮಾವರ ಜೊತೆಗೆ ಊರು ಸುತ್ತೋದು, ಶಾಪಿಂಗ್, ಸಿನಿಮಾಗೆ ಹೋಗೋದು ಮಾಡುತ್ತಿದ್ದೆ. ನಮ್ಮ ಅಕ್ಕ ಇವಾಗ ಬಸರಿ ಆಗಿದ್ದಾರೆ. ಹೀಗಾಗಿ ಇತ್ತೀಚೆಗೆ ಮೇಲಿಂದ ಮೇಲೆ ಆಸ್ಪತ್ರೆಗೆ ಚೆಕ್-ಅಪ್ಗೆ ಕರಕೊಂಡು ಹೋಗಬೇಕಾಗಿದೆ. ಮೊದಲು ಮಾವ ನಂಗೆ ಮನೆಯಲ್ಲಿ ಇಟ್ಟುಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ. ಆದ್ರೆ ಇವಾಗ ಸಲುಗೆ ಬೆಳೆದಿದೆ. ಮನೆಯ ಎಲ್ಲ ಕೆಲಸವನ್ನು ನಾನೇ ಮಾಡತ್ತಾ ಇದ್ದೇನೆ. ಅಕ್ಕ ರೆಸ್ಟ್ ಮಾಡತ್ತಾ ಇದ್ದಳು. ಅಲ್ದೇ ಮಾವನನ್ನು ಸರಿಯಾಗಿ ನೋಡಿಕೊಳ್ಳತ್ತಾ ಇರಲಿಲ್ಲ. ಇದೇ ಕಾರಣಕ್ಕೆ ಮಾವನಿಗೆ ಬೇಕಾದ ವಸ್ತು ಸಿಗ್ತಾ ಇರಲಿಲ್ಲ. ನಾನು ಹಸಿವು ಆದಾಗ ಕೈಗೆ ಕೆಲಸ ಕೊಟ್ಟು ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಇತ್ತೀಚೆಗೆ ಮಾವನ ಮಾತಿನಿಂದ ನನ್ನ ಮನಸ್ಸು ಅವರತ್ತ ತಿರುಗಿತ್ತು. ಅದಕ್ಕೂ ಒಂದು ಕಾರಣವಿದೆ. ಅಂದು ಬೆಳಿಗ್ಗೆ ನನ್ನ ಕೋಣೆಯ ಬಾಗಿಲು ಹಾಕದೆ ಮೈಮೇಲೆ ನೀರು ಹಾಕಿಕೊಳ್ಳಲು ಹೋಗಿದ್ದೆ. ಅಷ್ಟರಲ್ಲಿ ಟವಲ್ ಹಾಕಿಕೊಂಡು ಹೊರಗಡೆ ಬರತ್ತಾ ಇದ್ದೆ. ಮಾವ ಕೆಲಸಕ್ಕೆ ಹೋಗುತ್ತಾ ಇದ್ರು. ಅಚಾನಕ್ಕಾಗಿ ಬಾಗಿಲು ತೆರೆದ್ರು. ಅವರ ನೋಟದಿಂದ ನಾನು ವಿಚಲಿತಳಾದೆ. ಅವರು ನಾಷ್ಟಾ ಮಾಡದೆ ಆಫೀಸ್ಗೆ ಹೋದ್ರು ಪೂರ್ಣವಿರಾಮ. ನಂಗೆ ಅವರ ಮೇಲೆ ಇನ್ನಷ್ಟು ಗೌರವ, ಪ್ರೀತಿ ಬೆಳೆಯಿತು. ಅಕ್ಕ ಎದ್ದು ಭಾವನ ಬಗ್ಗೆ ಕೇಳಿದಳು. ಆಫೀಸ್ಗೆ ಹೋಗಿದ್ದಾರೆ ಅಂತ ಹೇಳಿದೆ. ನಂಗೆ ಆ ದಿನ ಕಾಲೇಜಿನಲ್ಲಿ ಇರಲು ಮನಸ್ಸೇ ಬರಲಿಲ್ಲ. ಹೀಗಾಗಿ ಬೇಗ ಮನೆಗೆ ಬಂದಿದ್ದೆ. ಮಾವ ಕೂಡ ಸಂಜೆ ಕೆಲಸ ಮುಗಿಸಿ ಬಂದ್ರು. ಮನೆಯಲ್ಲಿ ಎಲ್ಲ ಶಾಂತ ವಾತಾವರಣ. ನಮ್ಮ ನಡುವೆ ಮಾತು ಇರಲಿಲ್ಲ. ಅಕ್ಕ ಇದರ ಬಗ್ಗೆ ಕೇಳಿದಳು. ನಾವು ಏನೂ ಕಾರಣ ಹೇಳಿ ಜಾರಿಕೊಂಡೇವು. ನಂಗೆ ಆಸಕ್ತಿ ಇತ್ತು, ಆದ್ರೆ ಅಷ್ಟೇ ಭಯವೂ ಹೆಚ್ಚಾಗಿತ್ತು. ಹಾಗಾಗಿ ಯಾರ ಮುಂದೆ ಆ ವಿಷಯ ಹೇಳಿರಲಿಲ್ಲ. ಮರುದಿನ ಎಲ್ಲವೂ ಎಂದಿನಂತೆ ಆರಂಭ ಆಯ್ತು. ಅವತ್ತು ಭಾವ ಏನೋ ತಗೊಳ್ಳೋಕ್ಕೆ ಹೋಗಿ ಅವರ ಕೈ ನಂಗೆ ತಾಗಿತ್ತು. ಇದರಿಂದ ನಂಗೆ ಹೊಸ ಅನುಭವ ಆಯ್ತು. ಅಷ್ಟರಲ್ಲಿ ನೀವು ಇಷ್ಟ ಅಂತ ನಗುತ್ತಲೇ ಹೇಳಿಬಿಟ್ಟೆ. ಅವರಿಗೆ ನನ್ನ ಮಾತು ಕೇಳಿ ಶಾಕ್ ಆಯ್ತು. ಮೊದಲೇ ಬಹಳ ದಿನಗಳಿಂದ ಹಸಿದ ಹುಲಿ ಆಗಿದ್ದ ಅವರಿಗೆ ನನ್ನ ಯೋಚನೆ ಅರ್ಥ ಆಯ್ತು. ನಮ್ಮ ವಿಷಯ ನಮ್ಮಲ್ಲಿ ಇರಬೇಕು ಅಂತ ಹೇಳಿದೆ ಪೂರ್ಣವಿರಾಮ. ಮಾವ ಒಪ್ಪಿಕೊಂಡ್ರು. ಅದಕ್ಕಾಗಿ ಒಂದು ಪ್ಲಾನ್ ಮಾಡಿದ್ವಿ. ಅಕ್ಕ ಆಸ್ಪತ್ರೆಗೆ ಹೋದಾಗ ಮಾವ ತನಗೆ ಫೋನ್ ಮಾಡುವಂತೆ ತಿಳಿಸಿದ್ರು. ಅದರಂತೆ ಸುಮ್ಮನೆ ತಲೆ ನೋವಿನ ನಾಟಕವಾಡಿ ಅಕ್ಕನ ಜೊತೆಗೆ ಆಸ್ಪತ್ರೆಗೆ ಹೋಗೋದನ್ನು ಮರುದಿನ ಕ್ಯಾನ್ಸಲ್ ಮಾಡಿದೆ. ಅಕ್ಕ ಪಕ್ಕದ ಮನೆಯ ಆಂಟಿ ಜೊತೆಗೆ ಹೋದ್ರು. ಮಾವನಿಗೆ ತಡಮಾಡದೆ ಫೋನ್ ಮಾಡಿದೆ. ಅವರು ಓಡೋಡಿ ಮನೆಗೆ ಬಂದ್ರು. ಅವತ್ತು ಮಾವ ನಂಗೆ ಸಂಪೂರ್ಣ ಕೆಲಸ ಹೇಳಿಕೊಟ್ಟು ಶ್ರದ್ಧೆಯಿಂದ ಮಾಡಿಸಿದ. ಸ್ನೇಹಿತರೆ, ನಿಮಗೆ ಈ ಕಥೆ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.